You go back to the original writing, DNA decoding, writing about you, which has been echoed through the generations, the voice of God, which declares over your life, you are blessed, you are healed, you are delivered, you are above everything, and all authority is given unto you. Is where every time your mind produces an information, ask a question after that Who gave me this information? Who is the author of that information? Amen. So the, your mind, even this morning, I was telling somebody, I don't have breakfast. <laughs> I didn't have, I don't have, usually, I don't have breakfast. So and so, uh, you know, somebody looked at me, and you know, the feeling is, you, you know, your mind tells you if you don't have breakfast, you're going to die. Right? <laughs> know what I mean, Know what I mean, right? No. So I said, I'm a living example that is not true. Nana Right? I, my last meal was last night. I'm actually fine. I can preach three more services. ಕಳೆದ ಬಾರಿ ನಾನು ಕಳೆದ ಬಾರಿ ಊಟ ಮಾಡಿದ್ದು ನೆನ್ನೆ ರಾತ್ರಿ ಈಗ ಇನ್ನು ಮೂರು ಪ್ರಸಂಗ ಮಾಡಿದ್ರು ಮಾಡಲಿಕ್ಕೆ ಸಿದ್ಧರ್ ಆಫ್ ದಟ್ ಇಸ್ ನೋಡ್ರಿ ಆ ಯೋಚನೆಯ ಮೂಲ ಯಾರು ಹೂಸ್ ಆಲೋಚನೆ ಯಾರು ನಮಗೆ ಕೊಡ್ತಾರೋ ಕೊಡ್ತಾ ಇರೋದು ಯಾರು ಒಂದು ಹೇಳ್ತಾರೆ ಅಷ್ಟೇ ಉದ್ದಾರನೇ ಆಗೋಲ್ಲ ಹೀಗೆ ಇರ್ತಿ ಅಂತ ಹೇಳಿ ಯಾರು ನಿನ್ನ ಅದನ್ನ ಕೊಟ್ಟದ್ದು ಬಿಲೀವ್ ಇಟ್ ಬಿಲಿವ್ ಫ್ರಮ್ ಸ್ಕೂಲ್ ವೈಯಕ್ತಿಕವಾಗಿ ನನ್ನ ಅನುಭವ ನಂಬಿಕೆ ಏನಂದ್ರೆ ಇದೆಲ್ಲ ಶಾಲೆಯಿಂದ ಪ್ರಾರಂಭವಾಗಿದೆ ನಮಗೆ ಬಿಕಾಸ್ ದೇ ತಾಟ್ ಅ ಯಂಗ್ ಚೈಲ್ ಜ್ಯಾಕ್ ಎನ್ ಜಿಲ್ ವೆಂಟ್ ಅಪ್ ಟು ಹೇಲ್ ಟು ಫೆಟ್ಚ್ ಅ ಪೇಲ್ ಆಫ್ ವಾಟರ್ ಜಾಗ್ ಫೆಲ್ ಡೌನ್ ಆ್ಯಂಡ್ ಬ್ರೋಕ್ ಈಸ್ ಕ್ರೌನ್ ಈಸ್ ಯುವರ್ ಹೆಟ್ ಆ್ಯಂಡ್ ಜಿಲ್ ಕೆನ್ ಟೌನ್ ಆಫ್ಟರ್ ಸಣ್ಣ ಮಕ್ಕಳಿಗೆ ಹೇಳ್ಕೊಳ್ಳುವಂಥ ಪದ್ಯಗಳು ಏನು ಹೇಳ್ತದಂದ್ರೆ ಇಬ್ಬರು ಸ್ನೇಹಿತರು ಮೇಲಕ್ಕೆ ಹೋದ್ರು ಕೆಳಗೆ ಬಂದ್ರು ಬಿದ್ರು ಆ ಬ ಕಿರೀಟ ಮುರ್ದು ಬಿದ್ದಿತ್ತು ಅಂತ And the next class, they said Humpty Dumpty sat on the wall. Humpty Dumpty had a great fall. All the king's horses and all the king's men could not put Humpty Dumpty together again. Who gave you that information? It is an outcome of an erroneous mind. ನಾಶನದ ಒಂದು ಮನಸ್ಸಿನಿಂದ ಬರತಕ್ಕ ಯೋಚನೆ ಯುವರ್ ಗ್ರ್ಯಾಂಡ್ ಫಾದರ್ ವಾಸ್ ಅ ಮಂಕಿ ನಿಮ್ಮ ತಾತ ಒಬ್ಬ ಮಂಗ ಕೋತಿ ಅಂತ ಯಾರು ಹೇಳಿದ್ದು ಬಿಕಾಸ್ ಸಮ್ ಡಿಪ್ರೈವ್ಡ್ ಮೈಂಡ್ ಗೇವ್ ದಟ್ ಇನ್ಪುಟ್ ಅಂಡ್ ಹಿ ಮೇಡ್ ಇಟ್ ಅ ಪಬ್ಲಿಕ್ ಒಪಿನಿಯನ್ ಯಾವುದೋ ನಾಶನದ ಮನಸ್ಥಿತಿ ಇದನ್ನು ಕೊಟ್ಟು ಇದನ್ನು ಸಾರ್ವಜನಿಕ ಪಡಿಸಿಬಿಟ್ಟಿತ್ತು ಹೂ ಟೋಲ್ ಯು ವಿಲ್ ನೆವರ್ ಕಮ್ ಅಪ್ ಇನ್ ಲೈಫ್ ಯಾರು ನಿನಗೆ ಹೇಳಿದ್ದು ನಿನ್ನ ಜೀವನದಲ್ಲಿ ಉದ್ಧಾರನೇ ಆಗೋದಿಲ್ಲ ಅಂತ ಹೂ ಟೋಲ್ ಯು ದಟ್ ದಿಸ್ ಇಸ್ ದಿ ಎಂಡ್ ಯಾರು ಬಂದು ಹೇಳಿದ್ದು ಇದು ಅಂತ್ಯ ಅಂತ ಹೇಳಿ ರಾಂಗ್ ಸೋರ್ಸ್ ನಾನು ನಿಮಗೆ ನೇರವಾಗಿ ಹೇಳ್ತೇನೆ ನೋಡ್ರಿ ಮೂಲದಿಂದ ಬಂದದ್ದು ಸೊ ರಾಂಗ್ ಇನ್ಫಾರ್ಮೇಶನ್ ಯುವ ಸಿಸ್ಟಮ್ ತಪ್ಪಾದಂತಹ ಯೋಚನೆ ನಿಮ್ಮ ಮನಸ್ಸಿನಲ್ಲಿ ಸ್ಥಿರಪಡಿಸಲ್ಪಡುವಾಗ ಯು ಗೋ ಬ್ಯಾಕ್ ಟು ದಿಲ್ original writing dna decoding writing about you which has been echoed through the generations the voice of god which declares over your life you are blessed you are healed you are delivered you are above everything and all authority is given unto you in jesus name even the top you yots in the baruaga ya baruwaaga mahiti gurunimi baruaga baruwaaga niwumula taha nimana rachisidavana da vana balige hop bakery nimana atani ya wiri tira ಎಂತಹ ಬಲವನ್ನ ಜಯಶಾಲಿಯಾದಂತ ಗುಣಲಕ್ಷಣಗಳನ್ನ ಮೇಲ್ಗೊಳ್ಳುವಂತಹ ಆಳ್ವಿಕೆ ಮಾಡುವಂತ ದೊರತನವನ್ನ ನಿಮ್ಮನ್ನ ಇಟ್ಟು ನಿಮ್ಮನ್ನ ರಚಿಸಿ ಕಳಿಸಿದ್ದಾನಲ್ವಾ ಆತನನ್ನ ಹೋಗಿ ನೀವು ಪ್ರಶ್ನೆ ಕೇಳಬೇಕು ಬಿಕಾಸ್ ಹಿ ಇಸ್ ಯೋರ್ ಮ್ಯಾನುಫ್ಯಾಕ್ಚರ್ ಯಾಕೆಂದ್ರೆ ನಿನ್ನನ್ನ ರಚಿಸಿದವನು ಆತನೇ ಅಲ್ಲವೇ ಯು ನಾಟ್ ಟೇಕ್ ಅನ್ ಆಪಲ್ ಫೋನ್ ಟು ಸ್ಯಾಮ್ಸಂಗ್ ಸ್ಯಾಮ್ಸಂಗ್ ಅವರ ಬಳಿ ಹೋಗಿ ಇದನ್ನು ರಿಪೇರ್ ಮಾಡಿಕೊಡಿ ಅಂತ ಹೇಳಬೇಕು ಸ್ಯಾಮ್ಸಂಗ್ ಇಸ್ ಮ್ಯಾನುಫ್ಯಾಕ್ಚರ್ ಸ್ಯಾಮ್ಸಂಗ್ ಬಂದು ಆಪಲ್ ಫೋನ್ ಅನ್ನು ಯೂಸ್ ಮಾಡಲಿಲ್ಲ ಅಲ್ವಾ ಯು ಆಸ್ಕಿಂಗ್ ಐ ಆರ್ ಮೈ ಮ್ಯಾರೇಜ್ ನನ್ನ ಮದುವೆ ಜೀವನವನ್ನು ಹೇಗೆ ನಡೆಸಬೇಕು ಅಂತ ಹೇಳಿ ಲೋಕದವರನ್ನ ಹೋಗಿ ಕೇಳುವುದು ಮೂರ್ಖತನ ಅಲ್ಲವೇ Go to the original source. So if anything negative has been injected into your system, you immediately replace it with the original word, the word of God.

ಯೇಸನ್ನ ನೀವು ಅರಿಕೆ ಮಾಡ್ರಿ ನಾವು ಐ ಆಮ್ ಶೋರ್ ಯು ಅಂಡರ್ಸ್ಟ್ಯಾಂಡ್ ಇಟ್ಸ್ ನಾಟ್ ಗಾಡ್ ಹೂ ಕಂಟ್ರೋಲಿಂಗ್ ಯು ಯು ಆರ್ ಕಂಟ್ರೋಲಿಂಗ್ ಯು ಹಾಗಾಗಿ ದೇವರು ನಿಮ್ಮನ್ನ ಕಂಟ್ರೋಲ್ ಮಾಡ್ತಿಲ್ಲ ನಿಮ್ಮನ್ನ ನೀವೇ ಕಂಟ್ರೋಲ್ ಮಾಡ್ಕೊಳ್ತಾ ಇದ್ದೀರಾ ನೆನಪಿನಲ್ಲಿ ಇಟ್ಕೊಳ್ರಿ ಸೊ ಐಮ್ ಜಸ್ಟ್ ಗಿವಿಂಗ್ ಯು ಅ ಕ್ವಿಕ್ ಟ್ರಾನ್ಸಿಷನ್ ಹಿಯರ್ ಇಲ್ಲೊಂದು ನೋಡ್ರಿ ಆದಷ್ಟು ಒಂದು ಸಣ್ಣ ಹೋಲಿಕೆಯನ್ನು ಕೊಡ್ತೇನೆ ದ ಮ್ಯಾನ್ ಹೂ ಹ್ಯಾಡ್ ಅ ಬ್ರೋಕನ್ ಹಾರ್ಟ್ ನೋಡಿರಿ ಮನ್ ಮುರಿದು ಬಿದ್ದಂಥ ಮನಸ್ಸುಳ್ಳಂಥ ಆ ವ್ಯಕ್ತಿ ವೋಸ್ಟ್ರಾನ್ಸ್ಫರ್ಮ್ ಇಂಟು ಅ ಮ್ಯಾನ್ ಮ್ಯಾನ್ ಆಫ್ ದ ಮೈ ಓನ್ ಹಾಟ್ ಈ ಸೆಟ್ ನೋಡಿರಿ ಈ ಜಚ್ಚಲ್ಪಟ್ಟಂಥ ಹೃದಯವುಳ್ಳ ವ್ಯಕ್ತಿಯನ್ನ ನೋಡಿ ನೀನು ನನಗೆ ನನ್ನ ನನ್ನ ಹೃದಯಕ್ಕೆ ಬಹು ಸಮೀಪವಾದವನು ಅಂತ ದೇವರು ಹೇಳ್ತಾನೆ ಸ್ಟೋರಿ ಬಿಕಾಮ್ ದ ಮ್ಯಾನ್ ಗಾಡ್ಸ್ ಅಂತಹ ಆ ವ್ಯಕ್ತಿ ದೇವರ ಹೃದಯಕ್ಕೆ ಬಹು ಸಮೀಪವಾಗಿ ಬಿಟ್ಟ ಬಿ ಸ್ಟೋರಿ ಈ ದಿವಸ ಅದು ನಿಮ್ಮ ಕಥೆಯೂ ವಾಟ್ ದ ಲೈಫ್ ಪ್ರೆಸೆಂಟೆಡ್ ಟು ಯು ಜೀವನ ಎಂಬುದು ನಿಮಗೆ ಒಡ್ಡಿದೆಯೋ ನನಗೆ ಗೊತ್ತಿಲ್ಲ ಬಟ್ ಆಫ್ ಇನ್ಫಾರ್ಮೇಶನ್ ಡಿಫೀಟ್ ಆದರೆ ನೀವು ಇದನ್ನ ಯಾವ ರೀತಿ ನಿರ್ವಹಿಸ್ತಿರೋ ಅದು ನಿಮಗೆ ಜಯವನ್ನು ಕೊಡತಕ್ಕದ್ದು ಕೊಡತಕ್ಕ i'm going to give you very quickly four dimensions of your heart <laughs> the first zone the first mode is this it is called the i mode nanu so everything starts with the letter i i mode i i andre nanu nanu anta heluvanta so in this i mode it refers to me in my thinking pattern and what i am made up of because i am made up of my thoughts so i know me and you also know me it's an open area nanu nanna yochane nanna nanna aalochane galu idu nanagu gottu nimmigu gottu ಎಲ್ಲರಿಗೂ ಇಸ್ ಓಪನ್ ಓಪನ್ ಝೋನ್ ಏರಿಯಾ ಇದು ಅಂತ ಅಂತ ಅಥವಾ ಭಾಗ ಯು ಯು ನೋ ಮೀ ಐ ಐ ನಾನು ಯಾರು ಯಾರು ನಿಮಗೆ ಗೊತ್ತು ಗೊತ್ತು ನೀವು ನನಗೆ ನಾ ಇದರಲ್ಲಿ ವಾಟ್ ಕಾಲ್ ಅ ಅ ಲೈಫ್ ಲೈಫ್ ಆಫ್ ಆಫ್ ವಿಟ್ನೆಸ್ ಬಹಿರಂಗ್ ಇಲ್ಲಿರುವಂತಹ ಮೂಲ ವಾಕ್ಯ ಏನಂದ್ರೆ ಸಾಕ್ಷಿಯ ಜೀವಿತ ಬಿಕಾಸ್ ಐ ಎಂ ವಿಜಿಬಲ್ ಟು ಎವ್ರಿ ಬಾಡಿ ಎ ಎಲ್ಲರೂ ನನ್ನ ತಿಳ್ಕೊಂಡಿದ್ದಾರೆ ಅನ್ನೋ ಒಂದೇ ಕಾರಣಕ್ಕೆ ನಾನು ಪರಿಸ್ಥಿತಿಗನುಸಾರವಾಗಿ ಬದುಕ್ತೇನೆ ಅಂತ ಇನ್ ಅದರ್ ವರ್ಡ್ಸ್ ಇಟ್ ಇಸ್ ಸೋ ಇಂಪಾರ್ಟೆಂಟ್ ಬಿಕಾಸ್ ಮ್ಯಾಥ್ಯೂ ಫೈವ್ ಸಿಕ್ಸ್ಟೀನ್ ಲೆಟ್ ಯೋರ್ ಲೈಟ್ ಸೋ ಶೈನ್ ಬಿಫೋರ್ ಮೆನ್ ದಟ್ ಪೀಪಲ್ ವಿಲ್ ಸೀ ದಟ್ ಲೈಟ್ ಅಂಡ್ ಗ್ಲೋರಿಫೈ ದ ಫಾದರ್ ಹೂ ಇಸ್ ಇನ್ ಹೆಪನ್ ಮತ್ತಾಯ ಐದು ಹದಿನಾರರಲ್ಲಿ ವಾಕ್ಯ ಹೇಳ್ತದೆ ನಿನ್ನಲ್ಲಿ ಬೆಳಕುವಂತಹ ಬೆಳಗುವಂತಹ ಬೆಳಕನ್ನು

ಆ ಸ್ಥ ಹೆಸರಿಗೆ ನಿಮ್ಮ ಹೆಸರನ್ನು ಹಾಕಿಕೊಳ್ಳುವುದು ರಿಗೋಟ್ ದೇ ಆಫೀಸ್ ದೇವ್ ಗೋಡ್ ವಿದ್ಯು ಬೈಬಲ್ ದೇ ವೀ ರಿಂಗ್ ಯು ಕೆಲಸಕ್ಕೆ ಹೋಗ್ತೀರಾ ಅಲ್ಲಿ ಬೈಬಲ್ ಓದೋದಿ ನಿಮ್ಮ ಮುಖ ನೋಡ್ತಾರೆ ನಿಮ್ಮ ಮುಖವನ್ನು ನೋ ಓದ್ತಾರೆ ಅಷ್ಟೆ ಆ್ಯಂಡ್ ಇಫ್ ಐ ಡೋನ್ ರಿಫ್ಲೆಟ್ ದ ಪವರ್ ತ್ರೂ ಮೈ ಮೈಂಡ್ ಇಂಟು ಮೈ ವಾಕ್ ದೇಸ್ ಅ ಪ್ರಾಬ್ಲಮ್ ಆ ಬಲವನ್ನ ನನ್ನ ಮೂಲಕ ನನ್ನ ನಡತೆಯ ಮೂಲಕ ಲೋಕಕ್ಕೆ ತೋರಿಸಲಿಲ್ಲ ಅಂದ್ರೆ ಅಲ್ಲಿ ಸಮಸ್ಯೆ ಒನ್ ಆಫ್ ದ ಎಕ್ಯೂಸೇಶನ್ಸ್ ಇಸ್ ದಿಸ್ ನಾವು ಬಹಳ ದೊಡ್ಡದಾಗಿ ಕೊಚ್ಚಿಕೊಳ್ತೇವೆ ಮಾತನಾಡ್ತೇವೆ ಅದು ನಮ್ಮ ಜೀವಿತದ ನಡತೆ ಆಗಿಲ್ಲ ಅಂತ ಹೇಳಿ ನಮ್ಮ ಮೇಲೆ ಅಪವಾದ ಉಂಟು ಸೊ ಇಫ್ ಯು ಯು ಲೈಕ್ ದೇ ಥ್ಯಾಂಕ್ ವೆರಿ ಮಚ್ ಮೈ ಲೈಫ್ ರೈಟ್ ಇಸ್ ಬೆಟರ್ ಯುಸ್ ಹೇಳೋದೊಂದು ಮಾಡೋದೊಂದು ಅಂತ ಹೇಳಿ ನೀವು ಪ್ರಸ್ತುತ ಪಡಿಸಿದ್ರೆ ಇಂಥ ಯೇಸು ನಮಗೆ ಬೇಡ ಅಂತ ಲೋಕ ಹೇಳ್ತದೆ ಲೈಫ್ problems most of the time crying despair she thank you very much You're Jesus and you are suffering I do not want it this place is getting very quiet you know so because we can sing all the it's so bright here let your light so shine before men church is already bright there's no more light needed here this dark outside ಚರ್ಚ್ ನಿಮ್ಮ ಬೆಳಕು ಪ್ರಕಾಶಿಸುವ ಅಗತ್ಯವಿಲ್ಲ ಈಗಾಗಲೇ ಬಹಳ ಬೆಳಕುಂಟು ಲೋಕ ಕತ್ತಲಲ್ಲಿ ಇದ್ದೀ ನೀವು ಲೋಕಕ್ಕೆ ಹೋಗಿ ಪ್ರಕಾಶಿಸಬೇಕ್ರಿ ಆಮೇಲೆ ದ ಸೆಕೆಂಡ್ ಮೋಡ್ ಎರಡನೆಯ ಭಾಗ ಇಸ್ ವಾಟ್ ಐ ಕಾಲ್ ದಿ ಇನ್ವಿಸಿಬಲ್ ಮೋಡ್ ಇದು ಅದೃಶ್ಯ ಭಾಗ ಇನ್ ದಿಸ್ ಮೋಡ್ ದರ್ ಆರ್ ಥಿಂಗ್ಸ್ ದಿಡ್ನ್ ಟು ಮೀ ಐ ಡೋಂಟ್ ನೋ ಬಟ್ ಪೀಪಲ್ ಆರ್ ಇದು ಅದೃಶ್ಯ ಭಾಗ ಹೇಗೆ ಅಂದರೆ ನನಗೆ ಅದೃಶ್ಯ ಆದರೆ ಜನರಿಗೆ ಅದು ಅದನ್ನು ದೃಷ್ಟಿಸಬಹುದು ಬಿಕಾಸ್ ನಾವು ಪೀಪಲ್ ಆರ್ ನೋಟಿಸಿಂಗ್ ಯೋರ್ ಲೈಫ್ ಅಂತ ಸೇ ದಿಸ್ ಫೆಲೋ ಇಸ್ ಓನ್ಲಿ ಟಾಕಿಂಗ್ ಬಟ್ ನೋ ಗುಡ್ ನಥಿಂಗ್ ಇಸ್ ಹ್ಯಾಪ್ನಿಂಗ್ ಐ ಡೋಂಟ್ ನಾಟ್ ವಾಂಟ್ ದಿಸ್ ಕೈಂಡ್ ಆಫ್ ಶೀಸಸ್ ನಿನ್ನ ಜೀವನವನ್ನು ನೋಡಿ ಜನ ಹೇಳ್ತಾರೆ ಈ ಮನುಷ್ಯ ಭಾಳ ಕೊಚ್ಚಿಕೊಳ್ತಾನೆ ಆದರೆ ಇವನು ನಡತೆಯಲ್ಲಿ ಅದು ಯಾವುದೂ ಇಲ್ಲ ಅಂತ ಹೇಳಿ ಅಂತ ಯೇಸು ನನಗೆ ಬೇಡ ಅಂತ ಬಿಕಾಸ್ ನಾವು ನೀನ್ ಅನ್ಕೊಳ್ತಿ ಚೆನ್ನಾಗಿ ಹಾಡ್ ಆಡ್ತೇನೆ ಹೋಗ್ತಾನೆ ಅನೇಕ ಬಾರಿ ನೀವು ಯೋಚನೆ ಮಾಡ್ತೀನಿ ನಾನು ಧೂಮ್ರಪಾನ ಮಾಡುವುದಿಲ್ಲ ಮಧುಪಾನ ಮಾಡುವುದಿಲ್ಲ ಕೆಟ್ಟ ಮಾತುಗಳನ್ನು ಆಡೋದಿಲ್ಲ ನಾನು ಶುದ್ಧ ಮನುಷ್ಯ ಅಂತ ಹೇಳಿ ಅದು ಒಳ್ಳೆಯದೆ ಬಟ್ ಯೋರ್ ಲೈಟ್ ಶುಡ್ ಶೈನ್ ಬಿಫೋರ್ ಅದರ್ಸ್ ಆದ್ರೆ ನಿನ್ನ ಜೀವನ ಇತರ ಜನರ ಮುಂದೆ ಪ್ರಕಾಶಿಸಬೇಕು ಅಂಡ್ ಸೊ ವರ್ಡ್ ದೇರ್ ಇಸ್ ದ ವರ್ಡ್ ವಾಚ್ ಇದಕ್ಕೆ ಮೂಲ ವಾಕ್ಯ ಏನಂದ್ರೆ ಎಚ್ಚರ ದ ಫಸ್ಟ್ ವರ್ಡ್ ವಾಸ್ ವಿಟ್ನೆಸ್ ಮೊದಲನೇ ಕೀವರ್ಡ್ ಬಂದ್ಬಿಟ್ಟು ಸಾಕ್ಷಿ ದ ಸೆಕೆಂಡ್ ಕೀವರ್ಡ್ ಇಸ್ ದರ್ಡ್ ವಾಚ್ ಎರಡನೇ ಅದು ಜಾಗೃತವಾಗಿ ಕಾಯಿರಿ ಅಂತ ಹೇಳಿ ದಟ್ ಇಸ್ ವೈ ಯು ನೀಡ್ ಶೆಪರ್ಡ್ಸ್ ಆಫ್ ಯೋರ್ ಸೋಲ್ ಆದ ಕಾರಣ ನಿಮ್ಮ ಆತ್ಮಗಳಿಗೆ ಕುರುಬನ ಅಗತ್ಯ ಉಂಟು So when you have a pastor who's leading you ಹಾಗಾಗಿ ನಿಮಗೆ ಒಬ್ಬ ಕುರುಬನಂತಿರುವಂತ ಪಾಸ್ಟರ್ ನಿಮ್ಮನ್ನ ನಡೆಸುವಾಗ ಹಿ ಮೇ ಬಿ ಹಾಫ್ ಯುವರ್ ಏಜ್ ಬಟ್ ಸ್ಟಿಲ್ ಯು ರೆಸ್ಪೆಕ್ಟ್ ಹಿಮ್ ಬಿಕಾಸ್ God has given him that anointing and the authority over your life. Because he is the one who is going to speak that life into your areas of darkness, and the illumination of the word brings light. ವಾಕ್ಯವೆಂಬ ಬೆಳಕ ಪ್ರಕಾಶಿಸುವಂತೆ ಮಾಡ್ತಾನೆ ರೈಟ್ ನೌಟ್ ಬಟ್ ಐವ್ ಸಮರ್ ಹಾರ್ಟ್ ಇಲ್ಯೂಮಿನೇಟಿಂಗ್ Exposing ignorance, and that is what I call the word of God. You see, James said something beautiful. He says, Confess your faults one to another. Yeah. Why? Because he said, Brother, I know I'm.

No, when you stop it it and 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 see for a a month and get the word of God in and probably that will bring a more revelation to your life and then we'll take ನೋಡ್ರಿ ಅದು ತಪ್ಪು ಅಂತ ಹೇಳ್ತಿಲ್ಲ ನೋ ಐ ನೋಡೋದಕ್ಕಿಂತ ದೇವರ ವಾಕ್ಯವನ್ನು ಓದಿ ಅದನ್ನ ಗ್ರಹಿಸ್ಕೊಂಡ್ರೆ ಅದು ನಿಮ್ಮ ಜೀವನವನ್ನ ಇನ್ನು ಅಂತವನು ನಿಜವಾದ ಸ್ನೇಹಿತ ನಿಜವಾದ ಸ್ನೇಹಿತರು ಇದ್ದಾರಾ

ನನ್ನ ಹೆಂಡತಿ ಯಾವ ರೀತಿ ಬಿಕ್ಕಿ ಬಿಕ್ಕಿ ಹತ್ರಳು ಅಂದ್ರೆ ನಾನೇನೋ ಮೂರು ಕೊಲೆ ಮಾಡಿ ಮನೆಗೆ ಬರ್ತಾನೆ ದಿನ ಅಂತ ಹೇಳಿ ಸೊ ಬಿಫೋರ್ ಯು ಕನ್ಕ್ಲೂಡ್ ದಟ್ ಸಮಥಿಂಗ್ ವಾಸ್ ರಾಂಗ್ ವಿತ್ ಮೀ ಇಟ್ ಇಸ್ ಅ ವಿಮೆನ್ ಎಮೋಷನಲ್ ಇಶ್ಯೂ ಲೆಟ್ ಮಿ ಪಾಕ್ ದೇರ್ ನನಗೂ ಅದಕ್ಕೆ ಸಂಬಂಧ ಇಲ್ಲ ಇದು ಮಹಿಳೆಯರ ಮನೋಭಾವನೆ ಮಹಿಳೆಯರ ಭಾವನೆಗಳು ಅಳು ಕರೆಯೋದು ಅದಕ್ಕೂ ನನಗೂ ಸಂಬಂಧ ಇಲ್ಲ ಯು ಶುಡ್ ಹ್ಯಾವ್ ಆಸ್ಟ್ ಮೀ ಆನ್ ದಟ್ ಡೇ ದಿಸ್ ಆ್ಯಂಡ್ ಯು ಡಿಂಟ್ ಆಸ್ ಮೀ ಐ ಥಿಂಕ್ ಅಬೌಟ್ ಸಮಥಿಂಗ್ ಎಲ್ಸ್ ಮೈ ಪಾಯಿಂಟ್ ಇಸ್ ದಿಸ್ ಫೆಲೋ ಕೆನ್ ಆಸ್ ಮೀಕ್ ಕ್ವೆಸ್ಟ್ ಇಸ್ ಲೈಕ್ ದಟ್ ರೈಟ್ ಆಟ್ ಮೈ ಫೇಸ್ ಆವತ್ತು ಹಾಗೆ ಮಾತಾಡಲಿಲ್ಲ ಇವತ್ತು ಹೀಗೆ ಮಾತಾಡಿದೆ ಅಂತ ಪ್ರಶ್ನೆಗಳು ಕೇಳುವಾಗ ಅದಕ್ಕೆ ನನಗೆ ಉತ್ತರ ಇರೋದಿಲ್ಲ ಈ ನನ್ನ ಸ್ನೇಹಿತ ನನ್ನನ್ನು ಬಂದು ಕೇಳಬೇಕಾಯ್ತು ನನ್ನ ಹೆಂಡತಿನ ಹೋಗಿ ಕೇಳಿದೆ ಇಂತಹ ವ್ಯಕ್ತಿಗಳು ಸ್ನೇಹಿತರು ನಿನ್ನ ಜೀವನ ಸರಿ ಇಲ್ಲ ನಿನ್ನ ನಡತೆ ಸರಿ ಇಲ್ಲ ಸರಿ ಮಾಡ್ಕೋ ಅಂತ ಹೇಳೋದು ಬಹಳ ಅಗತ್ಯ ಇದೆ ಆ ಇನ್ಕಾಗ್ನಿಟೋ ಮೋಡ್ ಅಂತ ಹೇಳಿ ಗೂಗಲ್ ನಾವು ಇನ್ನೊಂದು ಪೇಜ್ ಓಪನ್ ಆಗುತ್ತಲ್ಲ ಅದು ನಿಮ್ಮ ಸಂಗತಿಗಳನ್ನ ಹಳೆಯ ಸಂಗತಿಗಳನ್ನ ಚಲಿಸೋದಿಲ್ಲ ಅದು ನೆನ್ಪಿಟ್ಕೊಳ್ಳೋದಿಲ್ಲ ಬಟ್ ಡೋಂಟ್ ಬಿ ಫೋಲ್ಡ್ ಎ

ಭಾಗ ಹೊರಗಿನವರೆಗೆ ಕಾಣಿಸುದಿಲ್ಲ ಆದ್ರೆ ಅದರಲ್ಲಿ ಏನ್ ಚಳವಣೆ ಆಗ್ತಿದೆ ಅಂತ ಹೇಳಿ ಹಾಗಾಗಿ ದಾವಿದ್ರೆ ಹೇಳ್ಬಹುದಿತ್ತು ಯಾರಿಗೂ ಗೊತ್ತಿಲ್ಲ ಯಾರಿಗೂ ಕಾಣಿಸ್ತಿಲ್ಲ ನಾನು ಪರ್ವಾಗಿಲ್ಲ ಜೀವನ ನಡೆಸ್ತೇನೆ ಗೇವ್ ಇಮ್ ಆಲ್ ದ ಡೀಟೇಲ್ಸ್ ವಾಸ್ ನಾಟ್ ಪಾಸಿಬಲ್ ಎಕ್ಸ್ ರೇ ಕಣ್ಣುಗಳು ಯಾವುದೆಲ್ಲ ತೋರಿಸ್ತು ಅಂದ್ರೆ ಅವನಿಗೂ ಸಹ ಅದು ಕಾಣಿಸ್ತಿರ್ಲಿಲ್ಲ ಆರ್ ಇದಕ್ಕಿರುವಂತಹ ಮುಖ್ಯ ಪದ ಏನಂದ್ರೆ ಎಚ್ಚರದು ಸಾಕ್ಷಿಟ್ ಎರಡನೇ ವಾನ್ ಅದು ಎಚ್ಚರಿಕೆ ನಿಮಗೆ ನೀವೇ ಎಚ್ಚರಿಕೆ ನೀಡಿಕೊಳ್ಳಿರಿ ದಿ ಅಪೋಸ್ಟಲ್ ಯು ಹ್ಯಾವ್ ಕಂಟ್ರೋಲ್ ಓವರ್ ವಾಟ್ ಎಂಟರ್ಸ್ ಯುವರ್ ಮೈಂಡ್ ನಾದ ಪೌಲ್ನ ಹೇಳ್ತಾನೆ ಯಾವುದು ನಿಮ್ಮ ಮನಸ್ಸನ್ನ ಪ್ರವೇಶಿಸುತ್ತದೆ ಎಂಬ ಹತೋಟಿ ನಿಮ್ಮ ಬಳಿಯೇ ಉಂಟು ಎಂಬುದಾಗಿ ವಾಟ್ ಥಿಂಗ್ಸ್ ಆರ್ ಹೋಲಿ ಪ್ಯೂರ್ ಇಫ್ ದೇರ್ ಎನಿ ಪ್ರೇಸ್ ಇಸ್ ಅ ಥಿಂಗ್ ಆನ್ ದೋಸ್ ಥಿಂಗ್ಸ್ ಯಾವುದು ಶುದ್ಧವಾದದ್ದು ಗಣಗೆ ಗಣನೆಗೆ ಯೋಗ್ಯವಾದದ್ದು ಇದೆಲ್ಲ ನಿಮ್ಮ ಹತೋಟಿಯಲ್ಲಿದೆ ಅಂತ ಹೇಳ್ತಾನೆ ಪೀಪಲ್ who watch titanic movie come back love stricken more than information about the titanic itself

In this word is interesting because I do not know me, neither do you know about me. Even though handa dale nannu yaroontan nangu kottil la, nani yaroontan nimugu kottil So what's the big deal here? Agadi pravojna yanoontan niketh bahu. This is where the Holy Spirit enters in. Even though handa dale pravesha. Have you read in your Bible? Nima Bible na vodi, Bible al vodi di ra. Eyes have not seen.

ನಾನು ಸ್ಕೂ ಶಾಲೆಗೆ ಹೋಗುವಾಗ ಇದು ನನಗೆ ಗೊತ್ತಿರಲಿಲ್ಲ ದ ಆಫ್ ಗ್ರೇಟ್ನೆಸ್ ಮೈ ಈವನ್ ಬಿಫೋರ್ ಐ ವಾಸ್ ಆದರೆ ನಾನು ಹುಟ್ಟೋದಕ್ಕಿಂತ ಮುಂಚಿತವಾಗಿ ಶ್ರೇಷ್ಠತೆ ಎಂಬ ಬೀಜಗಳು ನನ್ನ ಆತ್ಮದಲ್ಲಿ ದೇವರು ಬಿದ್ದು ನನ್ನ ವಿಷಯವಾಗಿ ಅದು ಸತ್ಯ ಅಂದರೆ ಇಟ್ ಇಸ್ ಟ್ರೂ ವಿತ್ ಒನ್ ಆಫ್ ಯು ನಿಮ್ಮಲ್ಲಿ ಪ್ರತಿಯೊಬ್ಬರ ವಿಷಯವಾಗಿಯೂ ಇದು ಸತ್ಯವೇ ಡೋಂಟ್ ಡೈ ವಿತ್ ಯು ಈ ಶ್ರೇಷ್ಠತೆಯನ್ನು ಅಡಗಿಟ್ಟಿಸಿಕೊಂಡು ಸತ್ತು ಹೋಗಬೇಡಿರಿ ಬಿಕಾಸ್ ಗಾಡ್ ಇಸ್ ಕ್ರೇಟಿಡ್ ಫಾರ್ ಸಮಥಿಂಗ್ ಅಮೇಸಿಂಗ್ ಮೆನಿ ಆಫ್ ಯು ವಿಲ್ ನಾಟ್ ಈವನ್ ರೆಕಗ್ನೈಸ್ ದಿಸ್ ಮೌಲ್ ಇಸ್ ನಾಟ್ ಇಟ್ಸ್ ನಾಟ್ ವರ್ಕಿಂಗ್ ಇಟ್ ಇಸ್ ನಾಟ್ ಬೀನ್ ಆಕ್ಟಿವೇಟೆಡ್ ಯು ವಿಲ್ ಡೈ ನಮ್ಮನ್ನ ದೇವರು ದೊಡ್ಡ ಕಾರ್ಯಗಳಿಗಾಗಿ ಉದ್ದೇಶಿಸಿ ಭೂಮಿಗೆ ಕಳಿಸಿದ್ದಾನೆ ಅದರ ಅರಿವೇ ಇಲ್ಲದ ಹಾಗೆ ನೀವು ಬದುಕಿ ಒಂದು ದಿನ ಸಾಯುವರಿ ಆ ಒಂದು ಭಾಗವನ್ನು ನೀವು ಪುನರ್ಜೀವಿಸಿಕೊಳ್ಳುವಂತೆ ಮಾಡಿಕೊಳ್ಳಿರಿ

But it is revealed to us, this greatness is revealed to us. ಈ ದೊಡ್ಡತನ ಅಥವಾ ಶ್ರೇಷ್ಠತೆ ಎಂಬುದನ್ನು ಪವಿತ್ರಾತ್ಮ ನಮಗೆ ಈ ಒಂದು ಭಾಗದಲ್ಲಿ ಪ್ರಕಟಪಡಿಸ್ ಹೌಸ್ ಈ ಒಂದು ಶ್ರೇಷ್ಠ ತನ ಹೊರಗೆ ಹೇಗೆ ಬರಲಿಕ್ಕೆ ಸಾಧ್ಯ ಇಟ್ ಇಸ್ ಬೈ ಕನೆಕ್ಟಿಂಗ್ ವಿತ್ ವಾನ್ ಇನ್ ದೆರಿ ಫಸ್ಟ್ ಪ್ಲೇಸ್ ಆ ಶ್ರೇಷ್ಠ ತನವನ್ನೇ ನಮ್ಮಲ್ಲಿ ಇರಿಸಿದಂತ ಆ ಮೂಲಾಧಾರ ದೇವರನ್ನ ಸಂಪರ್ಕಿಸುವುದರಿಂದಲೇ ವೆನ್ ಐ ಥಿಂಕ್ ಅಬೌಟ್ ಹಾಗಾಗಿ ದೇವರ ವಿಷಯವಾಗಿ ನಾನು ಯೋಚಿಸುವಾಗ when i understand him ಆತನನ್ನ ನಾನು ಅರ್ಥ ಮಾಡಿಕೊಳ್ಳುವಾಗ jesus says learn of me ಯೇಸು ಹೇಳ್ತಾನೆ ನನ್ನಿಂದ ಕಲಿತುಕೊಳ್ಳಿರಿ the seed begins to germinate ಆಗ ನೋಡಿ ನಿಮ್ಮಲ್ಲಿರುವಂತ ಬೀಜ This fourth area is important because that is what will change the world. The devil will try in his power to abort that seed. ಸೈತನ್ ತನ್ನ ಸರ್ವ ಶಕ್ತಿಯನ್ನು ಉಪಯೋಗಿಸಿಕೊಂಡು ಆ ಬೀಜವನ್ನು ನಾಶ ಮಾಡುವ ಪ್ರಯತ್ನದಲ್ಲಿದ್ದಾನೆ ನೀವು ಗುರುತು ಮಾಡಬಾರದು ಅಂತ ಹೇಳಿ ಅನೈತಿಕ ಸಂಬಂಧಕ್ಕೆ ನಿಮ್ಮನ್ನ ಆತನು ಒಡ್ಡುತ್ತಾನೆ the ಟು ವಾಟ್ ದಾರ್ಡ್ ಈ ದಿವಸ ದೇವರ ಸ್ವರಕ್ಕೆ ಕಿವಿಗೊಡಿರಿ Wake. wake. Okay, keyword is, the fourth is the first keyword. witness, Second keyword. Watch. Third keyword. Warn. Fourth keyword. Wake to the great things God has got for you. Because the, the apostle Paul said, Arise those that sleep. He's not talking to sleeping in the church, he's talking to coming to church awake. Hallelujah. No power. ಅಭೋಸಲಾದ ಬೌಲ್ ಹೇಳ್ತಾನೆ ನೀವು ನಿದ್ದೆ ಮಾಡುವುದನ್ನು ಬಿಟ್ಟು ಎಚ್ಚೆತ್ತುಕೊಳ್ಳಿರಿ ಅಂದ್ರೆ ಸಭೆಯಲ್ಲಿ ನಿದ್ದೆ ಮಾಡುವವರೆಗೆಲ್ಲ ಜೀವನದಲ್ಲಿ ನಿದ್ದೆ ಮಾಡುವವರಿಗೆ ಎಚ್ಚೆತ್ತುಕೊಳ್ಳಿರಿ ಅಂತ ಹೇಳಿ ಹಾಗಾಗಿ ನಾಲ್ಕನೇ ಕೀವರ್ಡ್ ಬಂದು ಎಚ್ಚರವಾಗಿರಿ ಪ್ಲೀಸ್ ಐ ಆಮ್ ಗೋಯಿಂಗ್ ಟು ಕೀಪ್ ಮೈ ಹಾಟ್ ವಿತ್ ಆಲ್ ಡೆಲಿಜೆನ್ಸ್ ಫಾರ್ ಔಟ್ ಆಫ್ ಇಟ್ ಸ್ಪ್ರಿಂಗ್ ದಿ ಇಶ್ಯೂಸ್ ಆಫ್ ಲೈಫ್ ನನ್ನ ಹೃದಯವನ್ನು ನಾನು ಬಹು ಜಾಗರೂಕತೆಯಿಂದ ಕಾಪಾಡಿಕೊಳ್ಳುತ್ತೇನೆ ಅದರೊಳಗಿಂದ ನಾನು ಹರಿಸುತ್ತೇನೆ ಆಲ್ ವಿತ್ ಮೀನಿಂಗ್ ಹಾರ್ಟ್ ಇಸ್ ಬಾರಿ ನಾವೆಲ್ಲರೂ ಒಟ್ಟಾಗಿ ನಮ್ಮದೇ ಭಾಷೆಗಳಲ್ಲಿ ಹೇಳ್ಕೊಳ್ಳೋಣ ಪೂರ್ಣ ಹೃದಯದಿಂದ ಓಕೆ नानुनंदा होते होना बहुत रोल करते हैं ना काफी करते हैं ना अदरोले इस जीवन दारे करता है ना हरिदस करता है ना